ನಮಸ್ತೆ ಎಲ್ರಿಗೂ ನಾನು ಶೋಭಾ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಂದು ಕಪ್ ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ತುಂಬ ಗರಿ ಗರಿಯಾಗಿ ಮತ್ತು ತುಂಬ ಇನ್ಸ್ಟೆಂಟಾಗಿ ಈ ದೋಸೆನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ ಈ ದೋಸೆನ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಪದಾರ್ಥನೂ ಬೇಡ ಹಾಗೆ ಜಾಸ್ತಿ ಟೈಮು ಕೂಡ ಬೇಡ ಇನ್ಸ್ಟೆಂಟಾಗಿ ರೆಡಿಯಾಗುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಬನ್ನಿ ಮಾಡೋ ವಿಧಾನ ನೋಡೋಣ ಮೊದಲನೇದಾಗಿ ಈ ದೋಸೆ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಒಂದು ಕಪ್ ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ಒಂದು ಅಕ್ಕಿ ಹಿಟ್ಟಿಗೆ ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ಹಾಕ್ತಾ ಇದ್ದೀನಿ ಚಿರೋಟಿ ರವೆ ಅಥವಾ ದಪ್ಪ ರವೆ ಯಾವುದಾದ್ರೂ ಹಾಕ್ಬೋದು ರವೆ ಹಾಕೋದ್ರಿಂದ ದೋಸೆ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಅಷ್ಟೆ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಎರಡು ಸ್ಪೂನಷ್ಟು ಚಿರೋಟಿ ರವೆ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರಂಥದ್ದು ಒಂದು ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥದ್ದು ಸ್ವಲ್ಪ ಹಸಿ ಎಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದ್ದೀನಿ ಹಾಗೆ ಇದಕ್ಕೆ ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ ಒಂದು ಕ್ಯಾರೆಟಲ್ಲಿ ಒಂದು ಅರ್ಧ ಭಾಗ ಕ್ಯಾರೆಟನ್ನು ತುರಿದು ಸೇರಿಸ್ತಾ ಇರೋವಂಥದ್ದು ಹಾಗೆ ಇದಕ್ಕೆ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆನೂ ಕೂಡ ಇದ್ದೀನಿ ನೆಕ್ಸ್ಟು ಉಪ್ಪು ಹಾಕೊಳ್ಳೋಣ ಇದಿಷ್ಟೇ ಪದಾರ್ಥ ನಿಮ್ಗೆ ಏನಾದರೂ ಇಷ್ಟ ಇತ್ತು ಅಂದರೆ ಚಿಕ್ಕ ಚಿಕ್ಕದಾಗಿ ಟೊಮೊಟೊನ ಕಟ್ ಮಾಡಿ ಸೇರಿಸ್ಬೋದು ಹಾಗೆ ಇದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮೂ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಬೋದು ಇವಾಗ ಉಪ್ಪು ಹಾಕಿ ಚೆನ್ನಾಗಿ ಒಂದ್ಸಲ ಕೈನಲ್ಲಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ ನೀರು ಬಂದು ಅಕ್ಕಿ ಹಿಟ್ಟನ್ನು ಯಾವ ಕಪ್ಪಲ್ಲಿ ತೊಗೊಂಡೆ ನೋಡಿ ಅದೇ ಕಪ್ಪಲ್ಲಿ ಒಂದು ಕಪ್ ಅಕ್ಕಿ ಇಟಿಕೆ ಮೂರು ಕಪ್ಪು ನೀರು ಹಾಕ್ತಾಯಿದ್ದೀನಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಬೇಕಾದರೆ ನಾವು ಮತ್ತೆ ಇನ್ನೊಂದು ಕಪ್ಪು ನೀರನ್ನ ಸೇರಿಸೋಣ ಒಂದೇ ಸಲ ನೀರು ಹಾಕೋದು ಬೇಡ ಇವಾಗ ಮೂರು ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ ಒಂದು ಕಪ್ ಅಕ್ಕಿ ಇಟಿಕೆ ಸ್ವಲ್ಪನೂ ಕೂಡ ಗಂಟಿ ಇರೋ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ ನಾವು ಒಂದು ಹತ್ತು ಹದಿನೈದು ನಿಮಿಷ ಒಂದು ಸೈಡಲ್ಲಿ ಇಡೋಣ ಸಿಂಪಲ್ಲಾಗಿ ಯಾವುದಾದ್ರೂ ಒಂದು ಚಟ್ನಿ ಮಾಡ್ಕೊಳ್ಳೋ ತನಕ ಯಾಕೆ ಅಂದರೆ ರವೆ ಹಾಕಿರೋದ್ರಿಂದ ಸ್ವಲ್ಪ ಅದು ಅಳ್ಕೊಳ್ಳಿ ಅಂತ ಅಷ್ಟೇ ಇವಾಗ ನೋಡಿ ದೋಸೆ ಹಿಟ್ಟಿನ ಹದ ಈ ರೀತಿ ಇರಬೇಕು ತೆಳುವಾಗಿರಬೇಕು ಗಟ್ಟಿಯಾಗಿರಬಾರ್ದು ಗಟ್ಟಿಯಾಯಿತು ಅಂದರೆ ಸ್ವಲ್ಪ ನೀರು ಹಾಕೊಳ್ಳಿ ನೋಡಿ ಈ ರೀತಿಯಾಗಿ ಇರಬೇಕು ಕರೆಕ್ಟಾಗಿ ಆಗಿದೆ ನೋಡಿ ಇವಾಗ ನಾವು ಮುಚ್ಚಿ ಯಾವುದಾದ್ರೂ ಸಿಂಪಲ್ಲಾಗಿ ಒಂದು ಚಟ್ನಿ ಮಾಡ್ಕೊಳ್ಳೋ ತನಕ ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಬಿಡೋಣ ಇವಾಗ ಒಂದು ಹದಿನೈದು ನಿಮಿಷ ಆಯಿತು ನಾನು ಕೂಡ ಸಿಂಪಲ್ ಆಗಿ ಒಂದು ಚಟ್ನಿನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ ಅಷ್ಟರೊಳಗೆ ದೋಸೆ ಹಿಟ್ಟು ಕೂಡ ನಮಗೆ ಚೆನ್ನಾಗಿ ಉಬ್ಬಿ ಹಳ್ಕೊಂಡಿದೆ ರವೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗೂ ಕೂಡ ಆಗಿದೆ ನೋಡಿ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಕಪ್ಪು ನೀರು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟ್ ನಾನು ಯಾವ ಕಪ್ಪಲ್ಲಿ ನೀರು ಹಾಕ್ತೆ ಅದೇ ಕಪ್ಪಲ್ಲಿ ಮತ್ತು ಇನ್ನೊಂದು ಕಪ್ಪು ನೀರನ್ನ ಹಾಕಿದ್ದೀನಿ ಟೋಟಲಾಗಿ ಇಲ್ಲಿ ನಾಲ್ಕು ಕಪ್ಪು ನೀರಾಯಿತು ಒಂದು ಕಪ್ ಅಕ್ಕಿಟ್ಟಿಗೆ ಕರೆಕ್ಟಾಗಿ ಆಗುತ್ತೆ ಅದ ಒಂದು ಕಪ್ ಅಕ್ಕಿಟ್ಗೆ ನಾಲ್ಕು ಕಪ್ ಅದೇ ಕಪ್ಪಲ್ಲಿ ನಾಲ್ಕು ಕಪ್ ನೀರು ಸೇರಿಸ್ಕೊಳ್ಳಿ ಕರೆಕ್ಟಾಗಿ ಆಗುತ್ತೆ ಇವಾಗ ನೋಡಿ ದೋಸೆ ಹಿಟ್ಟು ರೆಡಿಯಾಗಿದೆ ಈ ರೀತಿಯಾಗಿ ಇರಬೇಕು ತುಂಬ ಗಟ್ಟಿಯಾಗೂ ಇರಬಾರ್ದು ಹಾಗಂತ ತುಂಬ ತೆಳುವಾಗೂ ಕೂಡ ಇರಬಾರ್ದು ಇದಕ್ಕೆ ಸೋಡಾ ಏನೂ ಹಾಕೋ ಅವಶ್ಯಕತೆ ಇಲ್ಲ ಇವಾಗ ದೋಸೆನ ರೆಡಿ ಮಾಡ್ಕೊಳ್ಳೋಣ ಈ ದೋಸೆನ ರೆಡಿ ಮಾಡ್ಕೊಳ್ಳೋದಕ್ಕೆ ಮೇನು ನಾವು ಹೆಂಚನ್ನ ಚೆನ್ನಾಗಿ ಕಾಯಿಸ್ಬೇಕು ಹೆಂಚು ಚೆನ್ನಾಗಿ ಕಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿಯಿಂದ ನಾವು ತವನ ಚೆನ್ನಾಗಿ ಉಜ್ಜಬೇಕು ನೋಡಿ ಈ ರೀತಿ ಈರುಳ್ಳಿಯಿಂದ ಚೆನ್ನಾಗಿ ತವನ ಉಜ್ಜಿ ಆಮೇಲೆ ಐ ಫ್ಲೇಮ್ ಇಟ್ಟುಕೊಂಡು ದೋಸೆನ ಸೇರಿಸಬೇಕಾಗುತ್ತೆ ಇವಾಗ ದೋಸೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ಈ ರೀತಿ ದೋಸೆ ಹಿಟ್ಟನ್ನು ನೀರು ಚೆಲ್ಲದಾಗಿ ತವೆ ಮೇಲೆ ನಾವು ತೆಳುವಾಗಿ ಚೆಲ್ಲಬೇಕು ಬೇಕಾದರೂ ನೀವು ದೋಸೆನ ಮಾಡ್ಕೋಬೋದು ಅಥವಾ ಬೇಕಾದರೂ ದೋಸೆನ ಮಾಡ್ಕೋಬೋದು ಇಲ್ಲಿ ನಾನು ಪೇಪರ್ ದೋಸೆ ಥರ ಸ್ವಲ್ಪ ತೆಳುವಾಗಿ ಮಾಡ್ತಾ ಇದ್ದೀನಿ ದೋಸೆ ಹಿಟ್ಟನ್ನು ಸೇರಿಸಿ ಸುತ್ತ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಎಡ್ಜಸ್ಗೆಲ್ಲ ಸುತ್ತ ಎಣ್ಣೆ ಹಾಕ್ಕೊಂಡು ಐ ಫ್ಲೇಮಲ್ಲಿ ನಾವು ದೋಸೆನ ಬೇಯಿಸ್ಕೋಬೇಕು ದೋಸೆ ನಮಗೆ ತುಂಬ ಕ್ರಿಸ್ಪಿಯಾಗಬೇಕು ಅಂತ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ದೋಸೆನ ಬೇಯಿಸ್ಕೊಳ್ಳಿ ದೋಸೆ ನಮಗೆ ಸ್ವಲ್ಪ ಸಾಫ್ಟಾಗೇ ಇರಬೇಕು ಅಂತ ಅಂದರೆ ಐ ಫ್ಲೇಮ್ ಇಟ್ಕೊಂಡು ದೋಸೆನ ಬೇಯಿಸ್ಕೊಳ್ಳಿ ನೋಡಿ ಕಲರು ಕೂಡ ಚೇಂಜ್ ಆಗಿದೆ ಈ ರೀತಿ ಫುಲ್ಲು ಕಲರ್ ಚೇಂಜ್ ಆಗೋ ತನಕ ನಾವು ಚೆನ್ನಾಗಿ ಬೇಯಿಸ್ಕೊಂಡು ತೆಗೆದ್ರೆ ಆಯಿತು ನೋಡಿ ಸೂಪರಾಗಿ ದೋಸೆ ರೆಡಿಯಾಯಿತು ಪೇಪರಷ್ಟು ತಿಳುವಾಗಿ ಮತ್ತು ತುಂಬ ಕ್ರಿಸ್ಪಿಯಾಗಿರುತ್ತೆ ಈ ದೋಸೆಗೆ ಚಟ್ನಿ ಬೇಡ ಏನು ಬೇಡ ಹಾಗೆ ನಾವು ತಿನ್ಬೋದು ಇವಾಗ ಇದನ್ನು ತೆಗೆದು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಮತ್ತೆ ನಾನು ತವ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಅಂದರೆ ಪ್ರತಿ ಬಾರಿ ದೋಸೆ ಸೇರಿಸುವಾಗಲೂ ತವ ಮೇಲೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಈರುಳ್ಳಿಯಿಂದ ತವನ ನಾವು ಚೆನ್ನಾಗಿ ಉಜ್ಜಬೇಕು ಹಂಗಾದರೆ ಮಾತ್ರ ದೋಸೆ ಚೆನ್ನಾಗಿ ಎದ್ದೇಳುತ್ತೆ ನೋಡಿ ಇವಾಗ ನಾನು ಕೂಡ ತವೆನ ಚೆನ್ನಾಗಿ ಉಜ್ಕೊಂಡು ಮತ್ತೆ ಹಾಕಿ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಈರುಳ್ಳಿ ಇಷ್ಟಪಡೋ ಅಂಥವ್ರು ಈ ರೀತಿ ಈರುಳ್ಳಿನ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತವೆ ಮೇಲೆ ಸ್ವಲ್ಪ ಈರುಳ್ಳಿ ಹಾಕೊಂಡು ದೋಸೆ ಹಿಟ್ಟನ್ನು ಸೇರಿಸ್ಬೋದು ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಸೇಮ್ ಒಂದು ವಿಧಾನದಲ್ಲಿ ನಾವು ಸ್ವಲ್ಪ ನೀರು ಚೆಲ್ತಾಗಿ ತೆಳುವಾಗಿ ದೋಸೆ ಹಿಟ್ಟನ್ನು ಸೇರಿಸ್ಕೊಂಡು ಎಡ್ಜಸ್ಟ್ಗೆಲ್ಲ ಎಣ್ಣೆ ಹಾಕ್ಕೊಂಡು ದೋಸೆನ ನಾವು ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಬೇಯಿಸಿ ತೆಗೆದು ಬಿಡೋಣ ನೋಡಿ ಇಷ್ಟೇ ಇದು ಈರುಳ್ಳಿ ಹಾಕಿ ನಾವು ತವನ ಚೆನ್ನಾಗಿ ಉಜ್ಜಿದ್ರೆ ದೋಸೆ ಈ ರೀತಿ ತುಂಬ ಚೆನ್ನಾಗಿ ಎದಳುತ್ತೆ ನೋಡಿ ಇಷ್ಟೇ ತುಂಬ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಸಿಂಪಲ್ಲಾಗಿ ಒಂದು ಬ್ರೇಕ್ಫಾಸ್ಟು ರೆಡಿಯಾಯಿತು ಈ ದೋಸೆ ತಿನ್ನೋದಕ್ಕೆ ಚಟ್ನಿ ಬೇಡ ಏನು ಬೇಡ ಹಾಗೇ ತಿನ್ಬೋದು ಅಷ್ಟು ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ ಇವಾಗ ಫೈನಲಿ ಎಲ್ಲ ದೋಸೆಗಳು ಕೂಡ ರೆಡಿಯಾಯಿತು ಈ ದೋಸೆ ಬಿಸಿ ಆರಿದ ಮೇಲೆ ಸ್ವಲ್ಪ ಸಾಫ್ಟಾಗಿ ಹೋಗುತ್ತೆ ಬಿಸಿ ಬಿಸಿ ಇರುವಾಗಲೇ ನಾವು ತಿಂದರೆ ತುಂಬ ಕ್ರಿಸ್ಪಿಯಾಗಿರುತ್ತೆ ನೋಡಿ ಸಿಂಪಲ್ ಆದ ಒಂದು ಬ್ರೇಕ್ಫಾಸ್ಟು ರೆಡಿ ತುಂಬ ಗರಿ ಗರಿಯಾಗಿ ಸಲ ಟ್ರೈ ಮಾಡಿ ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಹಾಗೆ ಇನ್ನು ಸ್ಟೀಜ್ ರೆಸಿಪಿಗಾಗಿ ನೋಡಿ ತಿಳಿ ಮಾಡಿ ಕಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್